Omshanti. ಕಾರ್ಯವನ್ನು ಮಾಡುತ್ತಾ ಅನೇಕ ಬಾರಿ ನಮಗೆ ಸುಸ್ತಿನ ಅನುಭವ ಆಗುತ್ತದೆ. ಯಾವಾಗ ಕೆಲಸವನ್ನು ಮಾಡಿ ನಮಗೆ ಸುಸ್ತಿನ ಅನುಭವ ಆಗುತ್ತದೆಯೋ ಆಗ ನಾವು ಮನೆಗೆ ಬಂದ ತಕ್ಷಣ ಮೊದಲು ಹೇಳುತ್ತೇವೆ, ಈ ದಿನ ನನಗೆ ಬಹಳ ಸುಸ್ತಾಗಿದೆ, ನಾನು ವಿಶ್ರಾಂತಿಯನ್ನು ತೆಗೆದುಕೊಳ್ಳಬೇಕು, ನಾನು ರೆಸ್ಟ್ ಮಾಡಬೇಕು, ಯಾರೂ ನನಗೆ ತೊಂದರೆಯನ್ನು ಕೊಡಬೇಡಿ ಎಂದು ನಾವು ವಿಶ್ರಾಂತಿಯನ್ನು ತೆಗೆದುಕೊಳ್ಳುತ್ತಿರುತ್ತೇವೆ. ಮತ್ತು ಬಾರಿ ಬಾರಿಗೂ ಈ ದಿನ ನನಗೆ ಬಹಳಷ್ಟು ಸುಸ್ತಾಗಿದೆ ಎಂದು ಹೇಳುತ್ತಿರುತ್ತೇವೆ. ನಾವು ಪ್ರತಿಕ್ಷಣ ನನಗೆ ಬಹಳ ಸುಸ್ತಾಗಿದೆ ಎಂದು ಅನುಭವವನ್ನು ಮಾಡುತ್ತಿರುತ್ತೇವೆ. ಅದೇ ಸಮಯದಲ್ಲಿ ಯಾರಾದರೂ ನಮ್ಮ ಸಂಬಂಧಿಗಳು ಬಂದು ನಮ್ಮನ್ನು ಮಾರ್ಕೆಟಿಗೆ ಹೋಗೋಣ ಬನ್ನಿ ಎಂದು ಕರೆದರೆ ಎರಡು ನಿಮಿಷದಲ್ಲಿ ನಾವು ಮಾರ್ಕೆಟಿಗೆ ಹೋಗಲು ತಯಾರಾಗುತ್ತೇವೆ. ಆಗ ನಮ್ಮ ಮನೆಯಲ್ಲಿ ಇರುವಂತಹ ಬೇರೆ ಸಂಬಂಧಿಗಳು ನಮ್ಮನ್ನು ನೋಡಿ ಹೇಳುತ್ತಾರೆ, ಈ ದಿನ ನಿಮಗೆ ಬಹಳ ಸುಸ್ತಾಗಿದೆ ಎಂದು ನೀವು ಹೇಳುತ್ತಿದ್ದೀರಿ, ಈಗ ಪುನಃ ನೀವು ಮಾರ್ಕೆಟಿಗೆ ಹೋಗಲು ಏಕೆ ತಯಾರಾಗುತ್ತಿದ್ದೀರಾ ಎಂದು. ಆಗ ನೀವು ತಕ್ಷಣ ಹೇಳುತ್ತೀರಾ, ಈಗ ನನಗೆ ಮೊದಲಿನಷ್ಟು ಸುಸ್ತಿಲ್ಲ, ಈಗ ಸುಸ್ತು ಕಡಿಮೆ ಆಗಿದೆ, ನಾನು ಮಾರ್ಕೆಟಿಗೆ ಹೋಗಬಲ್ಲೆ ಎಂದು. ಅಂದರೆ ನಿಜವಾಗಿಯೂ ನನಗೆ ಸುಸ್ತಾಗಿತ್ತಾ, ನಾನು ನಿಜವಾಗಿಯೂ ಸುಸ್ತಿನ ಅನುಭವ ಮಾಡುತ್ತಿದ್ದೇನಾ ಎಂದು ಸ್ವಯಂ ಅನ್ನು ನೋಡಿಕೊಳ್ಳಬೇಕು. ನನಗೆ ಸುಸ್ತಾಗಿದೆ, ನನಗೆ ಸುಸ್ತಾಗಿದೆ, ನನಗೆ ಸುಸ್ತಾಗಿದೆ ಅನ್ನುವ ಸಂಕಲ್ಪವನ್ನು ಮಾಡುತ್ತಾ ನಾವು ಸುಸ್ತಿನ ಅನುಭವವನ್ನು ಮಾಡುತ್ತಿರುತ್ತೇವೆ. ಯಾವಾಗ ಮಾರ್ಕೆಟಿಗೆ ಹೋಗಬೇಕು ಅನ್ನುವ ಇನ್ನೊಂದು ವಿಚಾರ ಮನಸ್ಸಿನಲ್ಲಿ ಬರುತ್ತದೆಯೋ ಆಗ ನಮ್ಮ ಮನಸ್ಸಿನ ಸಂಪೂರ್ಣ ಸುಸ್ತು ಸಮಾಪ್ತಿಯಾಗಿ ಬಿಡುತ್ತದೆ. ಆದ್ದರಿಂದ ನನಗೆ ಸುಸ್ತಾಗಿದೆ, ನನಗೆ ಸುಸ್ತಾಗಿದೆ ಅನ್ನುವ ಸಂಕಲ್ಪವನ್ನು ಮಾಡುವ ಬದಲು ನಾನು ಬಹಳ ಚೆನ್ನಾಗಿದ್ದೇನೆ, ನಾನು ಬಹಳಷ್ಟು ಆಕ್ಟಿವ್ ಆಗಿದ್ದೇನೆ, ನನಗೆ ಸುಸ್ತಿನ ಅನುಭವ ಆಗಲು ಸಾಧ್ಯ ಇಲ್ಲ, ನನ್ನ ಆರೋಗ್ಯ ಬಹಳ ಚೆನ್ನಾಗಿದೆ ಅನ್ನುವಂತಹ ಸಕಾರಾತ್ಮಕ ಸಂಕಲ್ಪವನ್ನು ಮಾಡುತ್ತಾ ಹೋದರೆ ನಾವು ಸದಾ ಸುಸ್ತಿನಿಂದ ಮುಕ್ತ ಆದಂತಹ, ಆಕ್ಟಿವ್ ಆಗಿ ಇರುವಂತಹ, ಅಲರ್ಟ್ ಆಗಿ ಇರುವಂತಹ ವ್ಯಕ್ತಿಗಳಾಗುತ್ತೇವೆ. ನಾವು ಹೆಚ್ಚು ಹೆಚ್ಚು ಉತ್ಸಾಹದಲ್ಲಿ ಇರಲು ಪ್ರಯತ್ನವನ್ನು ಪಟ್ಟರೆ ಸಹಜವಾಗಿ ನಾವು ಸುಸ್ತಿನಿಂದ ಮುಕ್ತ ಆಗಿ ಬಿಡುತ್ತೇವೆ. ಇನ್ನು ಯಾವ ಕ್ಷಣ ನಮಗೆ ಸುಸ್ತಿನ ಅನುಭವ ಆಗುತ್ತದೆಯೋ ಆ ಕ್ಷಣ ಸರ್ವಶಕ್ತಿವಂತನಾದ ಪರಮಾತ್ಮ ತಂದೆಯಿಂದ ಅಪಾರ ಶಕ್ತಿಯನ್ನು ಪಡೆದುಕೊಂಡು ಪರಮಾತ್ಮ ತಂದೆ ಸುಸ್ತಿನಿಂದ ಮುಕ್ತ ಆಗುವಂತಹ ಶಕ್ತಿಯನ್ನು ನನಗೆ ನೀಡುತ್ತಿದ್ದಾರೆ ಎಂದು ನಾವು ಸ್ವಯಂ ಯೋಗದಲ್ಲಿ ಅನುಭವವನ್ನು ಮಾಡಿದರೆ ಒಂದು ಕ್ಷಣದಲ್ಲಿ ನಾವು ಸಂಪೂರ್ಣ ಸುಸ್ತಿನಿಂದ ಮುಕ್ತಾಗಿ ಬಹಳಷ್ಟು ಉತ್ಸಾಹ ಇರುವಂತಹ ಆತ್ಮರು ಆಗಿಬಿಡುತ್ತೇವೆ. ಆದ್ದರಿಂದ ನಾನು ಬಹಳಷ್ಟು ಉತ್ಸಾಹದಲ್ಲಿರುವಂತಹ ಆತ್ಮ ಆಗಿದ್ದೇನೆ, ನಾನು ಬಹಳ ಚೆನ್ನಾಗಿದ್ದೇನೆ ಅನ್ನುವಂತಹ ಸಕಾರಾತ್ಮಕ ಸಂಕಲ್ಪವನ್ನು ಮಾಡುತ್ತಾ ಸ್ವಯಂವನ್ನು ಸುಸ್ತಿನಿಂದ ಮುಕ್ತ ಮಾಡಿಕೊಳ್ಳಬೇಕು.